ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಗುರುಕುಲ ಕಲ್ಯಾಣ ಮಂಟಪದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ತುಮಕೂರು 1 ಜಿಲ್ಲೆ ಸಹಯೋಗದಲ್ಲಿ ಈಗ ಗಾಂಧಿ ಸ್ಮೃತಿ ಹಾಗೂ ನವಜೀವನ ಸದಸ್ಯರಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸಚಿವ v somanna ಹಾಗೂ ಶಾಸಕ ಕೆ ಷಡಕ್ಷರಿ ದೀಪವನ್ನ ಪ್ರಜ್ವಲಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದಂತಹ ಸತೀಶ್ ಸುವರ್ಣ, ಆರ್ ಗುರುಪ್ರಸಾದ್, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದಂತಹ ಅಮರನಾಥ್ ಶೆಟ್ಟಿ, ಯೋಜನಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ v somanna, Veerendra ಹೆಗ್ಗಡೆಯವರ ಪಟ್ಟಾಭಿಷೇಕದ ನಂತರ ಧರ್ಮಸ್ಥಳ ಕ್ಷೇತ್ರವು ಪ್ರಪಂಚದಲ್ಲಿ ಧಾರ್ಮಿಕತೆಯನ್ನ ಸಾರುವುದರ ಜೊತೆಗೆ ಪೂಜ್ಯರ ದೂರದೃಷ್ಟಿಯ ಫಲದಿಂದ ರಾಜ್ಯದ ಬಡ ಜನತೆಯ ಏಳಿಗೆಗೆ ಹಗಲಿರುಳು ಶ್ರಮಿಸ್ತಾ ಇರುವುದು ಶ್ಲಾಘನೀಯ ಅಂತ ಹೇಳಿದ್ದಾರೆ.
ಇವತ್ತು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡೋದ್ರ ಮುಖೇನ ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆಯನ್ನು ವಿಶ್ವಕ್ಕೆ ಸಮರ್ಪಣೆ ಮಾಡಿದ ಕಾರ್ಯಕ್ರಮ ಇದ್ದಿದ್ದರಿಂದ ನಿಮ್ಮ ಕಾರ್ಯಕ್ರಮ ತಡವಾಯಿತು. ಅದಕ್ಕೋಸ್ಕರವಾಗಿ ತಡವಾಗಿ ನೀವು ದೊಡ್ಡತನ ತೋರಿಸಿದ್ದಕ್ಕೆ ನಾನು ಆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಹೊತ್ತಿದ್ದು ಹೋಗೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಯಲ್ಲಿದ್ದೇನೆ. ನಿಮಗೆ ಧನ್ಯವಾದಗಳನ್ನು ಕೂಡ ಸಮರ್ಪಣೆ ಮಾಡ್ತೀನಿ. ರಾಜಕಾರಣ, ಅಧಿಕಾರ ಒಂದು ಕಡೆ, ಧಾರ್ಮಿಕ ಚಿಂತನೆಗಳು, ರಾಷ್ಟ್ರ ನಡೆದು ಬಂದ ದಾರಿ, ಈ ದೇಶಕ್ಕೆ ಧರ್ಮಸ್ಥಳದಿಂದ ಕೊಟ್ಟಿರ್ತಕ್ಕಂಥ ಕೊಡುಗೆ ನಾವ್ಯಾರೂ ಕೂಡ ಊಹಿಸೋದಕ್ಕೂ ಕೂಡ ಸಾಧ್ಯತೆ ಇಲ್ಲ. ನಾನು ನನ್ನ ಪಕ್ಕ ಕೊಟ್ಟಾಗ ಏನಪ್ಪ ನಿನ್ನ ಹೆಸರು? ಸತೀಶ್ ಸುವರ್ಣ ಅಂತ ಕೇಳಿದೆ, ಇದೇನೇ ನಿಮ್ಮ ಕಾರ್ಯಕ್ರಮ ಇದು ಅಂತ ಅಂದ್ಬಿಟ್ಟು. ಅವ್ರು ಕೆಲವು ಬಿಚ್ಚು ಮನಸ್ಸಿಂದ ಕೆಲವು ಮಾಹಿತಿಯನ್ನು ಕೊಟ್ಟರು. ವಿಶ್ವದ ಭೂಪಟದಲ್ಲಿ ಕರ್ನಾಟಕದ ಪಾರಂಪರಿಕ ಜೀವನದಲ್ಲಿ ಪೂರ್ವಜರು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಪಡ್ಕೊಂಡು ನಮ್ಮ ನಮ್ಮ ಸಂಸ್ಕಾರದ ಜೀವನವನ್ನು ಸಾಗಿಸುವಾಗ ಭಗವಂತನ ಬಳಿಗೆ ಹೋಗ್ತಕ್ಕಂಥದ್ದು ಸಹಜವಾದಂಥ ಒಂದು ಪ್ರಕ್ರಿಯೆ. ಈ ಪ್ರಕ್ರಿಯೆಯನ್ನು ಸಾವಿರಾರು ವರ್ಷಗಳಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಧರ್ಮಸ್ಥಳವನ್ನು ಕೂಡ ಎಲ್ಲ ಒಂದು ಕಡೆ ನಾವು ಬಿಟ್ಟಿಲ್ಲ ಅನ್ನೋದಕ್ಕೆ ಒಂದು ನೋವಿನ ಸಂಗತಿಯನ್ನು ನಾನು ಹೇಳಲೇಬೇಕಾಯ್ತದೆ. ನಾನು ಆ ಸುವರ್ಣ ಕೇಳಿದೆ, ನೀವು ಬಡ್ಡಿ ಕೊಡ್ತೀರಾ, ಏನು ಕೊಡ್ತೀರಾ, ನಿಮ್ದೇನು ಕತೆ ನಿಮ್ಮದು ಅಂತ ಕೇಳಿದೆ.
ನಾನು ಇಲ್ಲಿವರೆಗೂ ಇದ್ರ ಬಗ್ಗೆ ನಮಗೆ ಇವ್ರು CA ಅವರೆಲ್ಲ ನಮ್ಮ ಹತ್ರ ಬರ್ತಾ ಇರ್ತಾರೆ. ನಾನಾದರೂ ಕೂಡ ಅವ್ರ ಜೊತೆ ಯಾವತ್ತೂ ಚರ್ಚೆ ಮಾಡಿದವನಲ್ಲ.
ಇನ್ನು ಕಾರ್ಯಕ್ರಮಕ್ಕೂ ಮೊದಲು ನಗರದ ಗಣಪತಿ ಪೆಂಡಾಲ್ನಿಂದ ಗುರುಕುಲ ಕಲ್ಯಾಣ ಮಂಟಪದವರೆಗೆ ಜಾಥಾವನ್ನ ನಡೆಸಲಾಯಿತು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.